ಪ್ರಿಯ ವೀಕ್ಷಕರೇ, ನಮ್ಮ ಸಮಾಜದಲ್ಲಿ ಉದ್ಯೋಗ ಇಲ್ಲ, ನಿರುದ್ಯೋಗ ಅಂತ ಪ್ರತಿದಿನ ಒದ್ದಾಡೋರು ಅದೆಷ್ಟೋ ಜನ ಇದ್ದಾರೆ. ಅಂಥವರಿಗೆ ಒಂದು ಕೆಲಸ ಅಂತ ಸಿಕ್ಬಿಟ್ರೆ ಅದೆಷ್ಟು ಸಂತೋಷ ಪಡಲ್ಲ ಹೇಳಿ. ಇನ್ನು ಸರ್ಕಾರಿ ಕೆಲಸ ಸಿಕ್ಬಿಟ್ರೆ ಮತ್ತೇನು ಬೇಕು ಹೇಳಿ, ಹೈಕ್ಲಗ ಜಾಕ್ಪಾಟ್ ಹೊಡೆದಂಗೆ. ಇಲ್ಲಿ ಒಬ್ಬ ಮಹಾಶಯ ತನಗಿದ್ದ ಸರ್ಕಾರಿ ಕೆಲಸ ಬಿಟ್ಟು ಬೇರೆ ಕೆಲಸಕ್ಕೆ ಕೈ ಹಾಕಿದ್ದಾನೆ. ಬರೀ ಇಷ್ಟೇ ಆಗಿದ್ರೆ ಇವತ್ತು ಈ ಸ್ಟೋರಿ ಹೇಳೋ ಅಗತ್ಯನೇ ಬರ್ತಿರ್ಲಿಲ್ಲ ನೋಡಿ. ಸರ್ಕಾರಿ ಕೆಲಸ ಬಿಟ್ಟು ತನ್ನ ಇಷ್ಟದ ಫೀಲ್ಡ್ನಲ್ಲಿ ತನಗೆ ಬೇಕಾದಾಗೆ ಬದುಕಿ ಸಾಧನೆ ಮಾಡಿದವರು ಬಹಳ ಮಂದಿ ಇದ್ದಾರೆ. ಆದರೆ ಈತನೇ ಕೊಂಚ ಡಿಫ್ರೆಂಟ್. ಇಲ್ಲಿ ನೋಡಿ, ಹೀಗೆ ಸ್ಟೈಲ್ ಆಗಿ ಹೇರ್ ಕಟ್ ಮಾಡಿಕೊಂಡು ಪಾಪ ಮಗು ಥರ ನಿಂತಿದ್ದಾನಲ್ಲ, ಈತನ ಹೆಸರೇ ರತನ್. ಇಂತಹ ರತನ್ ಈ ಹಿಂದೆ ಕೆ ಎಸ್ ಆರ್ ಟಿ ಸಿಯಲ್ಲಿ ಕೆಲಸ ಮಾಡಿಕೊಂಡು ಬದುಕ್ತಾ ಇದ್ದ. ಆದ್ರೆ ತಲೆಗೆ ಯಾವಾಗ ದುಡ್ಡಿನ ಭೂತ ಮೆಟ್ಕೊಳ್ತೋ ಆಗ್ಲೇ ಹೇಗಾದ್ರೂ ಮಾಡಿ ಆದಷ್ಟು ಬೇಗ ಕುಬೇರನಾಗಲು ಹೊರಟಿದ್ದಾನೆ. ಹೀಗೆ ಕೆಲಸ ಬಿಟ್ಟವನು ಶುರು ಮಾಡಿದ್ದು ಮಾಂಸದಂಧೆಯನ್ನ. ಅಂದ್ರೆ ವೇಶ್ಯಾವಾಟಿಕೆ ಮೂಲಕ ಒಂದೇ ಸಮನೆ ದುಡ್ಡು ಮಾಡೋ ಉದ್ದೇಶ ಈತನಿಗೆ. ಅದ್ಹೇಗೋ ಥಾಯ್ಲ್ಯಾಂಡ್ ಸುಂದರಿಯೊಬ್ಬಳನ್ನ ಪರಿಚಯ ಮಾಡಿಕೊಂಡು ಅವಳನ್ನ ಇದೇ ಮೈ ಮಾರೋ ಕೆಲಸಕ್ಕೆ ಕರೆಸ್ಕೊಂಡಿದ್ದಾನೆ. ಥಾಯ್ಲ್ಯಾಂಡ್ ಅಂದ್ರೆ ಕೇಳ್ಬೇಕಾ? ಅಸಲಿಗೆ ಮಸಾಜ್ ಮಾಡಿಸ್ಕೊಳ್ಳೋ ಟೂರಿಸ್ಟ್ಗಳ ಹಾಟ್ಸ್ಪಾಟ್. ಈಕೆನೂ ನೋಡಕ್ಕೆ ಬೆಳ್ಳಗೆ ತೆಳ್ಳಗೆ ಚೆನ್ನಾಗೇ ಇದ್ದಾಳೆ. ಈಕೆಯನ್ನ ರತನ್ ಮೈಸೂರಿನ ಒಂದು ಸ್ಟಾರ್ ಹೋಟೆಲ್ನಲ್ಲಿ ರೂಮ್ ಮಾಡಿಸಿ ಇಟ್ಟಿದ್ದ. ಇಲ್ಲೇ ನಡೀತಿತ್ತು ಇವನ ಸೆಕ್ಸ್ ರಾಕೆಟ್ ಕೆಲಸ ಎಲ್ಲ ಕೂಡ. ಹಗಲೆಲ್ಲ ರತನ್ ತಾನೇ ಪಿಂಪಾಗಿ ಅದ್ಹೇಗೋ ಕಸ್ಟಮರ್ಗಳನ್ನ ಬಲೆಗೆ ಬೀಳಿಸ್ಕೊಂಡು ಅವರಿಗೆ ಈ ಥಾಯ್ಲ್ಯಾಂಡ್ ಹುಡುಗಿಯ ಫೋಟೋ ತೋರಿಸಿ ಮರಳು ಮಾಡ್ತಿದ್ದಂತೆ. ಹೀಗೆ ಅವರಿಂದ ಸಾವಿರಾರು ರೂಗಳನ್ನ ತಗೊಂಡು ರಾತ್ರಿ ಆಕೆಯ ರೂಮ್ಗೆ ಕಳುಹಿಸಿಕೊಡ್ತಿದ್ದ. ಇದೇ ಇವನ ದಿನನಿತ್ಯದ ಖಯಾಲಿ ಆಗ್ಬಿಟ್ಟಿತ್ತು. ಅಲ್ಪ ಸ್ವಲ್ಪ ಹುಡುಗಿಗೆ ಕೊಟ್ಟು ಬಾಕಿದ್ದೆಲ್ಲ ಈತನ ಜೇಬಿಗೆ. ಬಪ್ಪರೆ ಬಪ್ಪ, ಆರಾಮಾಗಿ ಏನೂ ಕಷ್ಟ ಪಡದೆ ಹಣ ಬರ್ತಾ ಇದ್ದಿದ್ರಿಂದ ರತನ್ ಖುಷಿಯಾಗಿದ್ದ. ಹೀಗೆ ಇವನ ಕೆಲಸ ಕಂಟಿನ್ಯೂ ಆಗ್ತಾನೆ ಇತ್ತು. ಆದ್ರೆ ಅವನ ಅದೃಷ್ಟ ಕೆಟ್ಟಿತ್ತು ಅನ್ಸುತ್ತೆ. ಈತ ನಡೆಸ್ತಾ ಇದ್ದ ಮಾಂಸದಂಧೆ ಬಗ್ಗೆ ಪೊಲೀಸರಿಗೆ ಸುಳಿವು ಸಿಕ್ಕಿದೆ. ಕೂಡ್ಲೆ ಅವರು ಹುಡುಗಿ ಇದ್ದ ಲಾಡ್ಜ್ಗೆ ರೇಡ್ ಮಾಡಿದ್ದಾರೆ. ಪೊಲೀಸರನ್ನ ನೋಡಿದ್ದೇ ರತನ್ ಇಂಗು ತಿಂದ ಮಂಗನಂತಾಗಿದ್ದಂತೆ. ಸತತ ಆರು ಗಂಟೆ ಕಾರ್ಯಾಚರಣೆ ನಡೆಸಿ ಪೊಲೀಸರು ಈತನನ್ನ ಮತ್ತು ಥೈಲ್ಯಾಂಡ್ ಸುಂದರಿ ಮತ್ತು ಆಕೆಯ ಜೊತೆಗಿದ್ದ ಮತ್ತೊಬ್ಬಳು ಹುಡುಗಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಒಟ್ಟಾರೆ ಅತಿ ಬೇಗ ದುಡ್ಡು ಮಾಡಬೇಕು ಅಂತ ಹೋದವನು ಈಗ ಪೊಲೀಸರಿಗೆ ಅತಿಥಿಯಾಗಿದ್ದಾನೆ. ಹೀಗೆ ಸರ್ಕಾರಿ ಕೆಲಸ ಬಿಟ್ಟು ತನ್ನ ಜೀವವನ್ನೇ ಹಾಳು ಮಾಡಿಕೊಂಡಿದ್ದಾನೆ. ಇದು ಇವತ್ತಿನ ಸುದ್ದಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ bhavanabelagere YouTube ಚಾನೆಲ್ ಮತ್ತು ಅಚ್ಚರಿಯ ಸುದ್ದಿಗಾಗಿ hibangalore ವಾರಪತ್ರಿಕೆ ಈಗಾಗಲೇ ರಾಜ್ಯಾದ್ಯಂತ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಓದಿ ಹರಸಿ. ನಮಸ್ಕಾರ.